ಅಷ್ಟು ದೃಷ್ಟಿಗೊಂಬೆಗಿನಿ, ಅಷ್ಟು ಸ್ಮಾರ್ಟ್ ಕ್ಯೂಟ್ ಗರ್ಲ್ ಅದೀನಿ ಅಂತ.
ಏಯ್ ಬಾ.
ಹಾ.
ಅವನವನ ಕಬ್ಬಿನ ಹೊಲ ನಿಂದರ್ಸಿದ ಬೆದರ್ ಗೊಂಬೆ ಆಗ್ಯಾಳ.
ಏ ಕರೆ ಹೇಳ್ರಿ, ನಾ ನಿಮ್ಮ ಕಣ್ಣಿಗೆ ಹೆಂಗ ಕಾಣಕತ್ತೀನಿ?
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಅದು ನಾವ್ ಅಲ್ರಿ, ಆಕ್ಚುಲಿ ಗಂಡ ಮಕ್ಕಳು ಮಾರ್ತಾರ್ರಿ, ಅದು ಮಾರ್ಕೋತ ಬರ್ತಾರ.
ಅವಿ ನಿಮ್ಮ ಮಂದಿ ಕೂಡ ಒಮ್ಮೆ ಚಪ್ಪಾಳೆ ಹೊಡಸ್ ನೋಡೋಣ.
ಹಾ. ಅಯ್ಯ ನಮ್ಮ ಲೇಡಿ ಟೈಗರ್ಸ್, ನಮ್ಮ ಗರ್ಜನೆ ಹೆಂಗಿರ್ಬೇಕು, ಹುಲಿ ಹೆಂಗಿರ್ಬೇಕು, ಬರ್ಲಿ ಸೌಂಡು.
ಅವಿ ಏನವು
ನಾವು ಲೇಡಿ ಟೈಗರ್ಸ್, ಹುಲಿ ಹುಲಿ.
ಅಂದ್ರ ಅವು ಹುಲಿಯನ?
ಹೌದು.
ಮತ್ತೆ ಇಲ್ಲಿ ಯಾಕದಾವ?
ಮತ್ತ ನೀವೇನ ಬಿಲ್ಡಪ್ ಕೊಡ್ತೀರಿ, ಮತ್ತೆಲ್ಲಿರ್ಬೇಕು?
ಅಪ್ಪಿ ಇಲ್ಲದ ನೋಡಿ, ಕಾಡ್ನಾಗಿದ್ರು ಹುಲಿನ, ಬಾರ್ನಾಗಿದ್ರು ಹುಲಿನ, ನಾಡ್ನಾಗಿದ್ರು ಹುಲಿನ.
ಅಯ್ಯ ನೀವು ಹುಲಿ ಗರ್ಜನೆ ನಮಗ್ ಗೊತ್ತೈತಿ, ಮನ್ಯಾಗ ಬರ್ನ ಇಲಿ ಆಗ್ತಿರ ಅನ್ನೋದು ನಮಗ್ ಗೊತ್ತೈತಿ.
ಯಾವ ಮಗ ಹೇಳ್ದವ?
ನಾ ಹೇಳಾತೀನಿ.
ಆ ಮೊದಲಿತ್ತದ, ಈಗ ಹೊಕ್ಕಿದ್ರು ಹೋಗ ಅಂದ್ಬಿಡ್ತೀವಿ ನಾವು.
ಹಾ ನೋಡು, ಹುಷಾರಿರಿ, ಆಧಾರ್ ಕಾರ್ಡ್ ಫ್ರೀ ಅದ, ನಾವು ಟ್ರಿಪ್ ಮಾಡಕ್ ಹೋಗ್ತೀವಿ.
ಅವಿ ನೀವು ಹುಷಾರಿರ.
ಯಾಕ
ಆಧಾರ್ ಕಾರ್ಡ್ ಪ್ರಿದಂತ ಹೊಳ ಮುಳ್ಳ ಊರಿಗೆ ಹೋಗ್ಬೇಡ.
ಯಾಕ ಹೋಗ್ಬಾರ್ದು?
ಹಂಗ ನಮ್ಮ ಆಜಿಲ್ಲವರಿಗೆ ಆಧಾರ್ ಕಾರ್ಡ್ ಪ್ರಿದ ಮತ್ತು ಹೊಳ್ಳಿ ಬಂದ್ಗಿಂದಾರ ಅವ್ರು.
ಅಟ್ಟ ಧೈರ್ಯ ಬೇಕಮ್ಮ, ಧೈರ್ಯ. ಮನ್ಯಾಗ ಬರ್ನ ಪೊರಕೆ ತಗೋತೀವಿ ಅನ್ನೋದು ಗೊತ್ತೈತಿ ಅವ್ರಿಗೆ.
ಏಯ್ ದಾಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಇಪ್ಪತ್ತು ರೂಪಾಯಿ ಲಿಫ್ಟ್ ಖರ್ಚು ಹುಡುಗ್ಯಾರಿಗೆ ಹೆದರ್ತೀವಿ ದೋಸ್ತ ನಾವು.
ನೋಡು, ನಮಗೇನಾರ ನಮ್ ಲಿಫ್ಟಿಗೆ ತಂಟ ಬರಕ್ ಹೋಗ್ಬೇಡ, ನಾವು ಐದೈದು ಸಾವಿರ ರೂಪಾಯಿ ಮೇಂಟೈನ್ ಮಾಡ್ತೀವಿ ಗೊತ್ತಾ?
ಐದೈದು ಸಾವಿರ ರೂಪಾಯಿ.
ಐದೈದು ಸಾವಿರ ರೂಪಾಯಿ ಮೇಂಟೈನ್ ಮಾಡ್ತೀವಿ ಲಿಫ್ಟಿಗೆ ನಾವು.
ಏಯ್ ಬರೇ ಐದು ರೂಪಾಯಿ ವಿಮಾನ ತಗೋ, ಕನಕನದಲ್ಲೂ ಕೇಸರಿ.
ಅಯ್ಯ ನಿಮ್ದು ಎಲ್ಲೆಲ್ಲ ಕೇಳ್ತೀರಿ, ಯಾಕಂದ್ರೆ ಲಿಫ್ಟಿಗೆ ನಾವು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಮ್ಮ, ಬ್ರ್ಯಾಂಡು.
ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ನೇರ ನುಡಿ ಜಾನಪದ ಗಾಯಕ ಆತ್ಮೀಯ ಸಹೋದರ ನಮ್ಮ ಮುತ್ತು ಎಸ್ ಹಳ್ಯಾಳ್ ಅವರ ಕಂಠಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ ಬರ್ಲಿ. ಒಂದ್ಸರಿ ಜೋರ ಚಪ್ಪಾಳೆ.
ಹಾ, ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದ.
ಸಾಕು. ಕಣ್ಣು ಕೈಕಾಲು ಇಲ್ಲ, ಬಡತನ ಬೆನ್ನ ಹತ್ತಿದಲ್ಲ, ಒಡ ಹುಟ್ಟಿದವರೆಲ್ಲ ನಟ್ಟ ನಡುವೆ ಬಿಟ್ಟರಲ್ಲ. ಕಣ್ಣು ಕೈಕಾಲು ಇಲ್ಲ, ಬಡತನ ಬೆನ್ನ ಹತ್ತಿದಲ್ಲ, ಒಡ ಹುಟ್ಟಿದವರೆಲ್ಲ ನಟ್ಟ ನಡುವೆ ಬಿಟ್ಟರಲ್ಲ. ವಾಯು ಪುತ್ರನ ಬೇಗನೆ ಬಂದು ಕರುಣಿಸು ನೀ ತಂದೆ, ನಿನ್ನ ದರ್ಶನಕ್ಕೆ ಬಂದೆ. ಹಲಗಲಿ ಹನುಮಪ್ಪಾ ದರುಶನವಾ ನೀಡಪ್ಪ, ಹಲಗಲಿ ಹನುಮಪ್ಪಾ ದರುಶನವಾ ನೀಡಪ್ಪ, ಅಂದನ ಬಾಳಿಗೆ ಬೆಳಕನು ತಾರಪ್ಪ, ಅಂದನ ಬಾಳಿಗೆ ಬೆಳಕನು ತಾರಪ್ಪ. ಕಣ್ಣು ಕೈಕಾಲು ಇಲ್ಲ, ಬಡತನ ಬೆನ್ನ ಹತ್ತಿದಲ್ಲ, ಒಡ ಹುಟ್ಟಿದವರೆಲ್ಲ ನಟ್ಟ ನಡುವೆ ಬಿಟ್ಟರಲ್ಲ. ಹೊನ್ನು ಕೈಕಾಲು ಇಲ್ಲ, ಬಡತನ ಬೆನ್ನ ಹತ್ತಿದಲ್ಲ, ಒಡ ಹುಟ್ಟಿದವರೆಲ್ಲ.
ನಡುವೆ ಬಿಟ್ಟರಲ್ಲ. ಮುದೋಳ ತಾಲೂಕ ಹಲಗಲಿ ಊರ ಹನುಮಪ್ಪ ನೆಲೆಸಾನ, ಬರುವ ಭಕ್ತರ ಪರಿತಾನ. ಹಲಗಲಿ ಹನುಮಪ್ಪ ದರ್ಶನವ ನೀಡಪ್ಪ, ಹಲಗಲಿ ಹನುಮಪ್ಪ ದರ್ಶನವ ನೀಡಪ್ಪ, ಅಂದನ ಬಾಳಿಗೆ ಬೆಳಕನು ತಾರಪ್ಪ, ಅಂದನ ಬಾಳಿಗೆ ಬೆಳಕನು ತಾರಪ್ಪ. Okay, thank you. ಬರ್ಲಿ ಜೋರ ಚಪ್ಪಾಳೆ. ಮತ್ತೊಮ್ಮೆ ಮಗದೊಮ್ಮೆ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಸುಕ್ಷೇತ್ರ ಹಲಗಲಿ ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ಓಕಳಿಯ ನಿಮಿತ್ತವಾಗಿ ನಮ್ಮ ಶ್ರೀ ಅಪ್ಪಾಜಿ ಮೆಲೋಡಿಸ್ ಕಲಾ ತಂಡದಿಂದ ಬಹಳ ಪ್ರೀತಿಯಿಂದ ಬರಮಾಡಿಕೊಂಡಂತಹ ಎಲ್ಲ ನನ್ನ ಕಮಿಟಿಯ ಹಿರಿಯರಿಗೂ, ಸದಸ್ಯರಿಗೂ, ಅಧ್ಯಕ್ಷರಿಗೂ, ಅವರಿವರೆನ್ನದೇ ಊರಿನ ಎಲ್ಲ ತಾಯಂದಿರಿಗೂ, ತಮ್ಮೆಲ್ಲರಿಗೂ ಕೂಡ. ಎಲ್ಲ ಹೆಂಗದಿರಿ ಹುಲಿಗಳ? ಯವ್ವ, ನೀವು ಹೆಂಗದಿರಿ? ಆಧಾರ್ ಕಾರ್ಡ್ ಮಂದಿ ಆರಾಮದಿರಿಲ್ಲ? ಆರಾಮಿದ್ರ ಒಮ್ಮೆ ಜೋರ ಚಪ್ಪಾಳೆ ಹೊಡ್ರಿ. ಹಾ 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 ಕಿವಿ ಪಾವನ ಅದ ಬಿಡಿಯವ್. Okay, thank you. ಈಗ ಏ ಅವಿ, ಏಯ್ ಕಾಕಾಗ ಪೋಸ್ ಕೊಡು, ಹೊಡಿತಾನ.
ಎಲ್ಲ ಚಂದಾಗಿ ಜೂ ಹಾಕಿ ಜೂ ಹಾಕಿ ಫೋಟೋ ತೆಗಿಬೇಕು ನೋಡ ನಂದು.
ಮುದೋಳ ತಾಲೂಕ ಹಲಗಲಿ ಹುಡುಗಿ ನನ್ನೂರ, ಮಂಟೂರ ಸರ್ಕಲದಾಗ ನಿಂತಿ ನಿಂದ ಯಾವೂರ? ಮುದೋಳ ತಾಲೂಕ ಹಲಗಲಿ ಹುಡುಗಿ ನನ್ನೂರ, ಮಂಟೂರ ಸರ್ಕಲದಾಗ ನಿಂತಿ ನಿಂದ ಯಾವೂರ? ಮಹಾರಾಷ್ಟ್ರ ಮಲ್ಲಿಗೆ ಹಂಗ ನಿನ್ನ ಮಾರಿ ಬಣ್ಣ, ನಿನ್ನ ಹಡೆದವ್ವಗ ನನ್ನ ನಮನ.
ನಗರಿ ಬಿಜಾಪುರ ಹುಡುಗ ನನ್ನೂರ, ಜೀವನದಾಗ ಕಂಡಿಲ್ಲೋ ನನ್ನ ಹುಡುಗ್ಯಾರ, ಊರು ಬಿಟ್ಟ ಮಂದಿ, ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ಗೊತ್ತು ಏನ ಮಾಡತಿ?
ಭಕ್ತಿ ಇಟ್ಟ ಬಾರ ಗೆಳತಿ ಮುಕ್ತಿ ಹೊಂದಾಕ, ಹಲಗಲಿ ಊರಗ ನೆಲಸಿ ನಿಂತನ ಹನುಮಪ್ಪನ ಮನಕ. ನಿನ್ನ ಹೆಸರ ಏನ ಹೇಳ ನನ್ನ ಚಿನ್ನ, ಮೋಗ ಮುರಿಬ್ಯಾಡ ನಿನ್ನ ಬಯಸನ.
ಯಾಕೆ ಹೇಳ್ಬೇಕು?
ಕಾವೇರಿ ಕಲ್ಪನ ಚಿನ್ನು ಏನ, ಸರಸ್ವತಿ ಸಂಗೀತ ಸೋನು ಏನ, ಹೇಳ ನಿನ್ನ ಹೆಸರ, ಯಾವುದು ನಿನ್ನ ಊರ? ಕೊಡಗಿದ್ದಾರ ಪುನ ನಂಬರ.
ಹಿಂದಿಂದ ಬರಬ್ಯಾಡ ಕುಡುಗುಂಟಿ ಹುಡುಗ, ಜೀವನದಾಗ ಕಂಡಿ ಇಲ್ಲೋ ನನ್ನ ಹುಡುಗರ.
ಮುಗಸಿಯೇನ ಮದ್ದನ ಮೂರರತನ ಕಲತಿದ್ದ ಮರತೇನ ಚಿನ್ನ. ಸಾಗರ ಮನಸ್ಸಿ ಆರಾಧರ ಚೋಯೇನ ಬಸ ಹತ್ತಿ ಮಂಟೂರ ತೋರಿಸ ನಿನ್ನ ಆಧಾರ, ತಿಳ್ಕೊತನ ಗೆಳತಿ ನಿನ್ನ ಹೆಸರ.
ಗುಮ್ಮಟ ನಗರಿ ಬಿಜಾಪುರ ಹುಡುಗ ನನ್ನೂರ, ಜೀವನದಾಗ ಕಂಡಿ ಇಲ್ಲೋ ನನ್ನ ಹುಡುಗರ.
ಸಕ್ಕರಿ ಗೊಂಬಿ ನಿನ್ನ ಸವಿಯೋ ಹುಡುಗನ ರವಿ ನಾಚಿ ಮರೆಯಾದಂಗ ಕಿರಣ. ಪವಿತ್ರ ಪಲ್ಲವಿ ರಚೋಯೇನ ಜ್ಯೋತಿ ಪ್ರೀತಿ ಪೂಜಾ ಕೀರ್ತಿಯೇನ.
ಏ ಹುಡುಗ, ಕೊನೆದಾಗಿ ಹೇಳ್ತೀನಲ್ಲ, ಅದೇ ನನ್ನ ಹೆಸರು. ನಿನ್ನ ಸಾಸಿಗೆ ಯಾರೇ ಕೊಡ್ತಿ ಗೊತ್ತಾ?
ಏ ಹುಡುಗಿ, ನಾಳಿಲೆ ಹಲಗಲಿ ಶೆಟ್ನಾಗ ಇರ್ತೀನಿ, ಅಲ್ಲಿಗೆ ಬಾ.
ಏನು? ಏ ಹೋಗ.
ಕೊಪ್ಪಳ ಜಿಲ್ಲಾ ಕುಡಗುಂಡಿ ಹುಡುಗಿ ನನ್ನೂರ, ಹುಬ್ಬಳ್ಳಿ ಸರ್ಕಲದಾಗ ನಿಂತಿ ನಿಂದ ಯಾವೂರ?
ಆಹಾ. ಗುಮ್ಮಟ ನಗರಿ ಬಿಜಾಪುರ ಹುಡುಗ ನನ್ನೂರ, ಜೀವನದಾಗ ಕಂಡಿ ಇಲ್ಲೋ ನನ್ನ ಹುಡುಗರ.
ನೋಡ್ಲಿ ದೋಸ್ತ, ಅವನ ದೃಷ್ಟಿಗೊಂಬೆಗಳು ನೋಡ್ಲಿ.
ಏನ್?